ಏನು ಯಾಕಿಲ್ಲಿ ಮಲ್ಕೊಂಡಿದ್ದೀರಾ? ಹಾಂ, ಯಾಕೆ ನಿದ್ದೆ ಆಗಿಲ್ವ ಇನ್ನೂ? ಬೆಳಿಗ್ಗೆ ಆಗಿಲ್ವ ಇನ್ನೂ? ಹೇಳಿಯಪ್ಪ, ಹೇಳಿ, ಹೇಳು ಗುಂಡಣ್ಣ. ಏ ಗುಂಡು, ಗುಂಡಣ್ಣ, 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 ಗುಂಡು, ಗುಂಡು. ಏನು ಗುಂಡ ಆಕಳಿಸ್ತಾ ಇದ್ದಾನೆ. ಕಾಳ, ಕಾಳ, ಕಾಳ ಏನು ಮಲಗಿದ್ದಾನೆ? ಓ, ಗೊಂಬೆ ಇಲ್ಲೇ ಇದೆಯಾ? ಏನು ಮಾಡ್ತಿದ್ಯಾ? ಗೊಂಬೆ ಮಲಗಿದ್ದಾಳೆ, ಗೊಂಬೆ ಮಲಗಿದ್ದಾಳೆ, ಗೊಂಬೆ ಕಂಡುಬಿಟ್ಟಿದ್ದಾಳ. ಗೊಂಬೆ ನಿದ್ದೆ ಮಾಡ್ತಾ ಇದ್ದಾಳೆ. ಇದೆಲ್ಲಿ ಪಿಂಚಿ ಮಧ್ಯದಲ್ಲಿ? ಪಿಂಚಿ ಏನು ಮಾಡ್ತಾ ಇದೆ ಮಧ್ಯದಲ್ಲಿ? ಹಾಯ್ ಪಿಂಚಿ, ಪಿಂಚಿ. ಓ, ಏನು ಯಾರಿಗೂ ನಿದ್ದೆ ಬಿಟ್ಟಿಲ್ವ ಇನ್ನೂ? ಎಲ್ಲ ಆಕಳಿಸ್ತಾ ಇದ್ದೀರಾ? ಏನು ಕಾಳ ಉರ್ಫ್ ಕರಿಯಣ್ಣ ಏನು ಮಾಡ್ತಾ ಇದ್ದೀರಾ? ಎಲ್ಲ ಬೆಚ್ಚಗೆ ಮಲಗಿದ್ದಾರೆ ಚಳಿಗೆ. ಚೇರಲ್ಲೇ ಮಲ್ಕೋಬೇಕಾ? ಅಲ್ಲಿ ಬೆಡ್ಡಿಲ್ವಾ? ಬೆಡ್ಡಲ್ಲಿ ಮಲ್ಕೋಬೋದಿತ್ತಲ್ಲ. ಹಾಂ, ಆಯಿತು, ಹೋದ್ರೊಬ್ಬರು. ಎದ್ದಿ ಎದ್ದಿ ಕಾಯ್ತಾ ಇದ್ದಾಳೆ, ಪ್ಲೇಟ್ ಕಾಯ್ತಾ ಇದ್ದಾಳೆ. ಪೆದ್ದಿ, ಪೆದ್ದಿ.